ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆ ಬಾಗಿಲಲ್ಲಿ ಇವುಗಳನ್ನಿಟ್ಟರೆ ಹಣದ ಸಮಸ್ಯೆ ಕಾಡದೇ ಬಿಡಲ್ಲ. ಮುಖ್ಯ ದ್ವಾರದ ಮೂಲಕವೇ ದೇವಾನುದೇವತೆಗಳು, ಧನಾತ್ಮಕ ಶಕ್ತಿಗಳು ಮನೆಯನ್ನು ಪ್ರವೇಶಿಸುತ್ತದೆ. ಈ ಕಾರಣಕ್ಕಾಗಿ ನಾವು ಯಾವಾಗಲೂ ಮನೆಯ ಮುಖ್ಯ ದ್ವಾರಕ್ಕೆ ಸಂಬಂಧಿಸಿದಂತೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಬೇಕು. ಶಾಸ್ತ್ರದ ಪ್ರಕಾರ ನಾವು ಮನೆಯ ಮುಖ್ಯ ಬಾಗಿಲಿನ ಬಳಿ ಯಾವೆಲ್ಲ ವಸ್ತುಗಳನ್ನು ಇಡಬಾರದು, ಮನೆಯ ಮುಖ್ಯ ಬಾಗಿಲಿನ ಬಳಿ ಇವುಗಳನ್ನು ಇಡುವುದು ಶುಭವಲ್ಲ. ಯಾವ ವಸ್ತುಗಳು ಅಂತ ನೋಡೋಣ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯ ಮುಖ್ಯ ಬಾಗಿಲು ಅಥವಾ ಹೊಸ್ತಿಲು ಆ ಮನೆಯ ಸದಸ್ಯರ ಆರ್ಥಿಕ ಸ್ಥಿತಿ, ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಸಂಬಂಧವನ್ನು ಹೊಂದಿರುತ್ತದೆ. ಯಾಕಂದರೆ ಮನೆಯ ಹೊಸ್ತಿಲಿನ ಮೇಲೆ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾರೆ ಹಾಗೂ ಮನೆಯ ಮುಖ್ಯ ಬಾಗಿಲಿನ ಮೂಲಕವೇ ನಿಮ್ಮ ಮನೆಗೆ ದೇವರು ಮತ್ತು ದೇವತೆಗಳ ಆಗಮನವಾಗುವುದು. ಈ ಕಾರಣಕ್ಕಾಗಿ ಮನೆಯ ಮುಖ್ಯ ಬಾಗಿಲಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ನಾವು ಜಾಗರೂಕರಾಗಿರಬೇಕು. ಮನೆಯ ಮುಖ್ಯ ಬಾಗಿಲಿನ ಬಳಿ ಅಥವಾ ಬಾಗಿಲಿನ ಮೇಲೆ ಈ ವಸ್ತುಗಳನ್ನು ಇಟ್ಟರೆ ನಾವು ಬಡವರಾಗುತ್ತೇವೆ. ಹಣದ ಸಮಸ್ಯೆಗಳು ಉದ್ಭವವಾಗುವುದು ಈ ಮೂಲಕನೇ. ಈ ಕಾರಣಕ್ಕಾಗಿ ಮನೆಯ ಮುಖ್ಯ ಬಾಗಿಲಿನ ಬಳಿ ಇಂತಹ ವಸ್ತುಗಳನ್ನು ನಾವು ಇಡಬಾರದು. ಯಾವ ವಸ್ತುಗಳು ಅಂದರೆ, ಮೊದಲನೆಯದು ಪೊರಕೆ. ಮೊದಲನೇ ವಸ್ತುವೇನೆಂದರೆ ಮನೆಯ ಮುಖ್ಯ ಬಾಗಿಲಿನ ಬಳಿ ಆಗಿರಬಹುದು ಅಥವಾ ಬಾಗಿಲಿನ ಮೇಲೆ ಆಗಿರಬಹುದು, ನಾವು ಪೊರಕೆಯನ್ನು ಇಡಬಾರದು. ಮನೆಯ ಮುಖ್ಯ ಬಾಗಿಲಿನ ಮೂಲಕ ಲಕ್ಷ್ಮೀ ದೇವಿಯು ಮನೆಯನ್ನು ಪ್ರವೇಶಿಸುವುದರಿಂದ ಇದು ಆಕೆಯ ಆಗಮನಕ್ಕೆ ಅಡ್ಡೆಯನ್ನುಂಟು ಮಾಡಬಹುದು. ಪೊರಕೆಯನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದರೂ ಅದನ್ನು ಮನೆಯ ಮುಖ್ಯ ಬಾಗಿಲಿನ ಬಳಿ ಇಡುವುದು ನಾವು ಆಕೆಗೆ ಮಾಡುವ ಅವಮಾನವಾಗುತ್ತದೆ. ಈ ಕಾರಣಕ್ಕಾಗಿ ನಾವು ಮನೆಯ ಮುಖ್ಯ ಬಾಗಿಲಿನ ಬಳಿ ಪೊರಕೆಯನ್ನು ಇಡಬಾರದು. ಎರಡನೆಯದು ಒಣಗಿದ ಸಸ್ಯ. ಒಣಗಿದ ಅಥವಾ ಮತ್ತು ಹೋಗಿರುವ ಸಸ್ಯಗಳನ್ನು ಮನೆಯ ಮುಖ್ಯ ಬಾಗಿಲಿನ ಬಳಿ ಎಂದಿಗೂ ಇಡಬಾರದು. ಈ ರೀತಿ ಒಣಗಿದ ಸಸ್ಯವನ್ನು ಮನೆಯ ಮುಖ್ಯ ಬಾಗಿಲಿನ ಬಳಿ ಇಡುವುದರಿಂದ ಅದು ನಕಾರಾತ್ಮಕ ಶಕ್ತಿಯನ್ನು ಮನೆಗೆ ಆಹ್ವಾನಿಸುತ್ತದೆ. ದೇವರ ಆಶೀರ್ವಾದ ಕ್ರಮೇಣ ದೂರ ಆಗುತ್ತದೆ. ಮನೆಯಲ್ಲಿರುವ ಧನಾತ್ಮಕ ಶಕ್ತಿಗಳು ಹೊರಹೋಗಿ ನಕಾರಾತ್ಮಕ ಶಕ್ತಿಗಳು ಮನೆಯನ್ನು ಪ್ರವೇಶಿಸುವಂತಾಗುತ್ತದೆ.
ಮೂರನೆಯದು ಶೂ ಮತ್ತು ಚಪ್ಪಲಿಗಳು. ಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯ ದ್ವಾರದಲ್ಲಿ ಶೂಗಳು ಮತ್ತು ಚಪ್ಪಲಿಗಳನ್ನು ಇಡುವುದು ಕೂಡ ಅತ್ಯಂತ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ಮನೆಯ ಮುಖ್ಯ ದ್ವಾರದ ಬಳಿ ಚಪ್ಪಲಿಯನ್ನು ಅಥವಾ ಶೂಗಳನ್ನು ಇಡುವುದರಿಂದ ಅದು ನಿಮ್ಮ ಮನೆಗೆ ದುಃಖ ಮತ್ತು ಬಡತನವನ್ನು ತರುತ್ತದೆ. ಇದರಿಂದಾಗಿ ಕುಟುಂಬ ಸದಸ್ಯರು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನಾಲ್ಕನೆಯದು ಮುಳ್ಳಿನ ಗಿಡ. ಶಾಸ್ತ್ರದ ಪ್ರಕಾರ ನಾವು ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಎಂದಿಗೂ ಮುಳ್ಳಿನ ಗಿಡ ಅಥವಾ ಮರ ಹಾಗೂ ಶಮಿ ಗಿಡವನ್ನು ಇಡಬಾರದು ಅಥವಾ ಇಟ್ಟುಕೊಂಡಿರಬಾರದು. ಈ ಗಿಡಗಳನ್ನು ಇಟ್ಟುಕೊಳ್ಳುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ರೀತಿ ಮುಳ್ಳಿನ ಗಿಡಗಳನ್ನು ಅಥವಾ ಮರಗಳನ್ನು ಮನೆಯ ಮುಖ್ಯ ದ್ವಾರದ ಬಳಿ ಇಟ್ಟುಕೊಳ್ಳುವುದರಿಂದ ಅದು ಕುಟುಂಬದ ಸದಸ್ಯರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಅವರು ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸದಂತೆ ಮಾಡುತ್ತದೆ. ಈ ಚಿಹ್ನೆಯನ್ನು ಹಾಕಬೇಕು ಮನೆಯ ಬಾಗಿಲ ಮೇಲೆ. ನಿಮ್ಮ ಮನೆಯಲ್ಲಾಗಿರಬಹುದು ಅಥವಾ ಕುಟುಂಬದಲ್ಲಾಗಿರಬಹುದು, ಸಮೃದ್ಧಿ ಮತ್ತು ಸಂತೋಷ ತುಂಬಿಕೊಂಡಿರಬೇಕೆಂದು ನೀವು ಬಯಸಿದರೆ ಕುಂಕುಮದಿಂದಾಗಿರಬಹುದು ಅಥವಾ ಕೆಂಪು ಬಣ್ಣದಿಂದಾಗಿರಬಹುದು ಸ್ವಸ್ತಿಕ ಚಿಹ್ನವನ್ನು ಹಾಕಬೇಕು. ಮನೆಯ ಮುಖ್ಯ ದ್ವಾರದ ಬಳಿ ಹಸಿರಾದ ತುಳಸಿ ಗಿಡವನ್ನು ಇಡಬೇಕು. ಇವುಗಳು ನಿಮ್ಮ ಮನೆಯಲ್ಲಿನ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಮನೆಯಲ್ಲಿ ಧನ ಸಂಪತ್ತು ನೆಲೆಯಾಗುವಂತೆ ಮಾಡುತ್ತದೆ. ಇದು ಸ್ನೇಹಿತರೆ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಆಧ್ಯಾತ್ಮಿಕ ವಿಡಿಯೋಗಳಿಗೆ ನಮ್ಮ ಚಾನಲ್ ನೋಡ್ತಾನೇ ಇರಿ. ವಿಡಿಯೋ ಪೂರ್ತಿ ನೋಡಿ, ನೀವು ಇದು ಶೇರ್ ಮಾಡಬಹುದು. ಇಂತಹ ವಿಡಿಯೋಗಳೆಲ್ಲ ಕೂಡ ನಾನು ಯಾವುದು ಫಸ್ಟ್ ಅಪ್ಲೋಡ್ ಮಾಡ್ತೀನೋ ಆವಾಗ ಫಸ್ಟ್ ನಿಮಗೆ ತಲುಪುತ್ತೆ. ಇನ್ನು ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.